Malli is getting ready. ಹಿಂದೆ ತಿರುಗಿ.
ಹಿಂದ್ ಬರ್ರಿ.
ತೋರಿಸಿ, ಡಿಸೈನ್ ತೋರಿಸಿ ಅಟ್ಲೀಸ್ಟ್. Hip hip.
ಇಪ್ಪು ಪುರ್. ಗೊಂಬೆ.
ಗೊಂಬೆ ಗೊಂಬೆ ಗೊಂಬೆ, ಆ ಸಾಂಗ್ ಬೇಡ, ಹುಡುಗರೆಲ್ಲ ನೋಡ್ತಾ ಇರ್ತಾರೆ. ರೀ.
ಊರಿ.
ಹಾಯ್ ರೀ.
ಹಾಯ್ ರೀ, ಬಾಯ್ ರೀ.
ಮಲ್ಲಮ್ಮ.
ಓರಿ.
ನಿಮ್ದು ಪಾಡ್ಕಾಸ್ಟ್ ಶೂಟ್ ಇದೆ.
ಹಾಂ.
ಏನು?
Pass card.
Podcast.
Post cost.
Past kiss. ಏನಂತ ಅನ್ಕೊಂಡಿದ್ದೀರಾ ಪಾಡ್ಕಾಸ್ಟ್ ಅಂದ್ರೆ? RJ Rajesh sir ಇದಾರಲ್ಲ, ಅವರು ನಿಮ್ಮ ಜೊತೆ ಮಾತಾಡ್ಬೇಕಂತೆ. ಅಂದ್ರೆ ನಿಮ್ಮ ಜೀವನದ ಬಗ್ಗೆ, ಇಲ್ಲಿ ಯಾವ ಥರ ಎಂಜಾಯ್ ಮಾಡ್ತೀರಾ ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಂತೆ. ಮಾಡಮ್ರಿ?
ಹಾಂ, ಮೇಡಮ್.
ಪಾಡ್ಕಾಸ್ಟ್ ಮಾಡಮ್ರಿ?
ಮೇಡಮ್.
ಓಕೆ, ಮೊನ್ನೆ ಮೇಡಮ್ ಸ್ಯಾರಿ ಕೊಡ್ಸಿದ್ರಲ್ಲ ಹೊಸದು, go get your saree.
Goa Goa ಕಳಿಸ್ತೀರಾ?
ಗೋವಾ ಕಳ್ಸೋದಲ್ಲ, ಗೋ ಆ್ಯಂಡ್, ಅದೇ, go and get your saree.
ಹ್ಞೂ, ಗೋ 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 ಗಾ ಗಾಡ್ ಸಾರಿ ರೀ.
ಅಂದ್ರೆ ನಿಮ್ದು ಸ್ಯಾರಿ ಕೊಟ್ಟಿದ್ರಲ್ಲ ಮೇಡಮು, ಅದನ್ನ ತಗೊಂಬನ್ನಿ.
ಹಾಂ ಹಾಂ.
ಇಲ್ಲೇ ರೆಡಿಯಾಗಿ ಮೇಡಮೇ ರೆಡಿ ಮಾಡ್ತಾರೆ ಇವತ್ತು. ಮಾಡಿಬಿಟ್ಟು ಹೋಗಂಬ್ರಿ.
ಸರಿ ಸರಿ. ಎಲ್ಲಿ ಹೋಗೋದು?
ರೆಡಿ. ಯಾವ ಕಲರ್ ಸೀರೆ ಹೇಳಿ.
ನೀಲಿಗೆ, ಅರಿಶಿನ ಕಲರ್.
ಯಾವುದು?
ಅರಿಶಿನ ಕಲರ್.
ಅರ್ಶಿಣ ಕಲರು. ಇಷ್ಟ ಆಯ್ತಾ ನಿಮ್ಗೆ? ಬೇಡವಾ ಮೇಕಪ್ ಅಲ್ವಾ? ಇಲ್ಲ, ಮೊನ್ನೆ ಫೋಟೋ ಶೂಟ್ಗೆ ಮೇಕಪ್, ಇದಕ್ಕೆ ಮೇಕಪ್ ಏನೋ ಬೇಡ.
ಬೇಡ ಬೇಡ.
ತಗೊಂಬನ್ನಿ, ಇಲ್ಲೇ ಉಟ್ಬಿಟ್ಟು ಇಲ್ಲೇ ರೆಡಿ ಆಗ್ಬಿಟ್ಟು ಹೋಗೋಣ.
ರೆಡಿ ಮಾಡಿ.
Okay, yes, all the best.
Yes yes, bye.
Bye.
Bye ಇಲ್ಲ, ಬೇಗ ಬನ್ನಿ.
See you guys.
Good bye.
See you guys soon ಅಂತ ಹೇಳಿ ಅಲ್ಲಮ್ಮ.
Good night.
ಥೂ, ಇನ್ನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ, ಗುಡ್ ನೈಟ್ ಅಂತೆ. ಸಿ you guys soon ಅಂತ ಹೇಳಿ.
ಏನ್ರಿ?
See you guys soon.
See guys
ಊಟ ಹೇಳ ಅಂತ.
ಸೂನ್.
ಸೂನ್.
ಹ್ಮ್ ಹ್ಮ್
ನಮ್ಮ ಹತ್ರ ಹಣೆ ಗಿಡೋದಿಲ್ಲ, ಅದಕ್ಕೆ ಲಿಪ್ಸ್ಟಿಕ್.
Malli is getting ready. ಹಂಗೆ ಲಿಪ್ಸ್ಟಿಕ್ ತುಟಿಗೆ ಹಾಕಿ.
ಬೇಡ ಬೇಡ ಬೇಡ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಬೇಡ ಬೇಡ.
ಮಲ್ಲಿ ಕಿದರ್ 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 ಕಿದರ್. <laughs> ವಾಹ್, super Malli. Yes, Mallamma is ready for the interview. ಹೆಂಗನ್ಸ್ತಿದೆ? Simple ಆಗಿ ಸ್ವಲ್ಪ ಮೇಡಮ್ ಏನೇನು ಹಚ್ಚಿದ್ರು ಮಲ್ಲಮ್ಮ?
ಏನೇ ಮಲಮು ಪಲಮು ಹಚ್ಚಿ.
ಮಲಂ ಪಲಂ.
ಚೂರು ಕ್ರೀಮು.
ಕ್ರೀಮು ಕ್ರೀಮ್ ಹಚ್ಚಿದ್ರಾ?
ಸ್ವಲ್ಪ.
ಆಮೇಲೆ ಹಣೆದು?
ಲಿಪ್ಸ್ಟಿಕ್ ಅಲ್ಲಿ ಇಡ್ಸಿದ್ದು.
ಲಿಪ್ಸ್ಟಿಕ್ ಅಲ್ಲಿ ಇಟ್ಟಿದ್ದಾ? ಚೆನ್ನಾಗಿದೆ, ನೈಸ್.
ಹಾಂ, ಚೆನ್ನಾಗಿದೆ.
ಬ್ಯೂಟಿಫುಲ್. ತೋರಿಸಿ. Wow, super. Blouse?
ತೋರಿಸಿ, ಒಂದ್ ಸ್ವಲ್ಪ ತೋರಿಸಿ ಮಲ್ಲಮ್ಮ. ಡಿಸೈನ್ ಎಲ್ಲ ಎಲ್ಲ ಮುಚ್ಕೊಂಡ್ಬಿಡ್ತೀರಲ್ಲ.
ಹಾಂ, ಮುಚ್ಕೊಳ್ರಿ.
ಹಿಂದೆ ತಿರ್ಗಿ.
ಹಿಂದ್ ಬರ್ರಿ.
ತೋರಿಸಿ, ಡಿಸೈನ್ ತೋರಿಸಿ ಅಟ್ಲೀಸ್ಟ್.
ಡಿಸೈನ್ ತೋರ್ಸಲ್ಲ ರೀ.
ಮತ್ತೆ ಅವ್ರು ಮಾಡಿದ್ದು ಕಷ್ಟಪಟ್ಟು ಮಾಡಿ ತೋರಿಸಿ ಒಂದು ಸಲ. ಓ ಹೋ ಹೋ ಹೋ, ಬಾಗಡಿ ಬಜಾರ್. ಆಹಾ.
ಬಾಗಡಿ ಬಜಾರ್.
ಅಷ್ಟು ಬೇಗ ತಿರ್ಕೊಂಡ್ಬಿಟ್ರಾ?
ಅಮೀರ್ ಖಾನ್ ಕುಡಿಬೇಕ್ರಿ.
ಇದಕ್ಕಾ?
ಹ್ಞೂ, ಹತ್ತಿ ಕೊಳ್ಳಿ ಇಷ್ಟ ಅಡಲ್ ಇಟ್ಟ ನೋಡಿ.
ಇಲ್ಲ, ಚೆನ್ನಾಗಾಗಿದೆ. ಇನ್ನೊಂದ್ಸಲ ತೋರಿಸಿ, ಫಿಟ್ಟಿಂಗ್ ಹೇಗಿದೆ ಅಂತ ನೋಡೋಣ. ತಿರ್ಗಿಸಿ ಒಂದ್ಸಲ, ತಿರ್ಗಿ, ಪರವಾಗಿಲ್ಲ.
ನೀವು ಕಟ್ ಮಾಡಿದ್ರೆ.
ಯಾಕ್ ಮಲ್ಲಮ್ಮ ಇಷ್ಟು ನೋಡಿ ಎಷ್ಟು ಡೀಸೆಂಟ್ ಆಗಿದೆ.
ಏ, ನಮಗೆ ಇಷ್ಟು ಇರಬಾರ್ದು.
ಮತ್ತೆ ಎಷ್ಟಿರ್ಬೇಕು?
ಎಲ್ಲ.
ನೋಡಿ, ನಿಮ್ದು ಇಲ್ಲಿರತ್ತೆ, ಇದೊಂದ್ ಸ್ವಲ್ಪ ಇಲ್ಲಿ ಬಂದಿದೆ ಅಷ್ಟೇ.
ಕಾಣಬಾರ್ದು ಇವೆಲ್ಲ.
ಎನಿವೇಸ್, ನೀವು ಇದು ಹಾಕೊಳ್ತೀರಲ್ಲ ಮಲ್ಲಮ್ಮ ಸೆರಗು.
ಸೆರಗಿಕೊಂಡ್ರು.
ಚೆನ್ನಾಗಿದೆ, ವೆರಿ ನೈಸ್ ಫಿಟ್ಟಿಂಗ್.
ಯಾವಾಗ ಬೀಳ್ತದಲ್ರಿ.
ಸೂಪರ್.
ಬಿದ್ದಾಗ ಎಷ್ಟು ಇಟ್ಟುಕೊಳ್ಳಂತಾರ.
ಹೌದಾ? ಮಂದಿ ಬೈತಾರಾ? ನೀವ್ ಯಾರಿಗೆ ತಲೆ ಕೆಡ್ಸ್ಕೋಬೇಡಿ ಇನ್ನು, ಆಯ್ತಾ? ಇನ್ನೇನಿದ್ರು ಮೇಡಮು, ಮೇಡಮ್ ಇಲ್ಲ ಅಂತಂದ್ರೆ ನಾನು ಅಂತ ಹೇಳಿ ಅಷ್ಟೇ. ಅವ್ರು ಬೈಸ್ಕೊಳ್ತಾರೆ, ಮೇಡಮ್ ಬೈಸ್ಕೊಳ್ತಾರೆ ಫಸ್ಟ್.
ಮೇಡಮ್.
ಫಸ್ಟ್ ಮೇಡಮ್ ಬೈಸ್ಕೊಳ್ಳಿ, ಆಮೇಲೆ ಮಿಕ್ಕಿದ್ ನಾನು ಬೈಸ್ಕೊಳ್ತೀನಿ, ಆಯ್ತಾ? ಅಲ್ಲ, ನನಗಂತೂ ಮುಂಚೆಯಿಂದನೂ ಬೈತಾ ಇದ್ದಾರೆ, ಮೇಡಮ್ಗೂ ಸ್ವಲ್ಪ ಬೈರಿ.
ಏನಂತ?
ಆ ಗೈಸ್ ಗೈಸ್ ಗೈಸ್, ಮೇಡಮ್ ಮಾಡಿದ್ದು ಇದು ಡಿಸೈನು. ಬೈಯೋದಿದ್ರೆ ಮೇಡಮಿಗೆ ಬೈರಿ.
ಅಯ್ಯೋ, ನೋಡಿ.
ಸರಿ, ಮುಚ್ಕೊಳ್ತೀರಲ್ಲ.
ಯಾಕೆ ಬೈತಾರೆ? ಸೆರಗ್ ಮುಚ್ಕೊಂತೀರ.
ಅಲ್ಲ, ಸೆರಗ್ ಬಿಚ್ಚಿರೋದ್ನು ಅಲ್ಲೇನು ಕಾಣುವಂಥದ್ದಿಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ ಬ್ಲೌಸು?
ಚೆನ್ನಾಗಿ ಚೆನ್ನಾಗಿ ಅದು ಬಿಟ್ಟು ಚೆನ್ನಾಗಿ ಹೊಲ್ದಾರ ಅಂದ್ರಿ.
ಅಲ್ವಾ? ಅಮೆರಿಕನ ಮಾಸ್ಟರ್ ಚೆನ್ನಾಗಿ ಹೊಲ್ದಾರೆ.
ತುಂಬಾ ಚೆನ್ನಾಗಿ ಹೊಲ್ತಿದ್ದಾರೆ. ರೆಡಿನಾ ನೀವು ಮಾತಾಡಕ್ಕೆ?
ಏನ್ ಮಾತಾಡ್ದು?
ಇಲ್ಲಿ ಮಾತಾಡ್ದಂಗೆಲ್ಲ ಅಲ್ಲಿ ನಗಾಡ್ಕೊಂಡು ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾತಾಡ್ಬೇಕು.
ಭಯ ಆಗ್ತದೆ.
ನಾವಿಲ್ಲಿ ರೀಲ್ಸ್ ಅಲ್ಲಿ ಮಾತಾಡ್ದಂಗಲ್ಲ. ಗೊತ್ತಾಯ್ತಾ? ರಾಜೇಶ್ ಸರ್ ಮುಂದೆ ನಂತರ ಆಡಿದ್ರೆ ಅಷ್ಟೇ ಮತ್ತೆ.
ಕಪಾಳ್ ಕೊಡ್ದು ಬಿಡ್ತೀರಿ.
ಕಪಾಳಕ್ ಯಾರು ಹೊಡಿಯಲ್ಲ.
ಯಾರು ಹೊಡಿಯಲ್ಲ.
ಇಲ್ಲ, ನಾ
ನಿಮ್ ಕಪಾಳಕ್ ಹೊಡಿಯೋರು ಯಾರು ಹುಟ್ಟಿಲ್ಲ. ಅಲ್ಲ, ರಾಜೇಶ್ ಸರ್ ಮುಂದೆ ಈ ತರ ಜೋಕ್ ಮಾಡ್ಕೊಂಡಿದ್ರೆ ಅಷ್ಟೇ ಆಮೇಲೆ. ಗಂಭೀರವಾಗಿ ಮಾತಾಡ್ಬೇಕು, ಓಕೆ?
ಮನಸ್ಸವ್ರ ಮುಖ ನೋಡ್ಬೇಡಿ, ನೋಡಿದ್ರೆ ನಗು ಬರುತ್ತೆ.
ಹ್ಞೂ, ಬರೇ ನಗು ಬರ್ತಾವ್ರಿ.
ಓ, ನನ್ ಮುಖ ನೋಡಿದ್ರೆ ನಗು ಬರುತ್ತಾ? ನನಗೆ ನಿಮ್ಮನ್ನ ನೋಡಿದ್ರೇನೆ ನಗು ಬರುತ್ತೆ, ನಿಮ್ ವಾಯ್ಸ್ ಕೇಳಿದ್ರೆ ನಗು ಬರುತ್ತೆ.
ನೋಡ್ರಿ.
ನೀವ್ ಅಲ್ಲಿ ಬರ್ತಾ ಇದೀರ ಅಂತ ಗೊತ್ತಾಗೋಗ್ಲೇ ನಾನಿಲ್ಲ ನಗು ಬರುತ್ತೆ ಗೊತ್ತಾ?
ನಿನ್ ನಗು ಬರ್ತದೆ.
ನೀವೆಲ್ಲ ಯಾವಾಗ್ಲೂ ಮಲ್ಲಮ್ಮನ ಹತ್ರ ಮಾತಾಡ್ತಿರ್ತೀರಲ್ಲ ನೀವೆಲ್ಲ.
ಅವ್ರು ನಿಂತಾರಲ್ಲ ರೀ.
ನೀವು ನಿಂತಿದ್ದೀರಲ್ಲ.
ಎಲ್ಲರೂ ನಿಂತೀವಲ್ಲ.
ಅದು ಜನ ನೋಡಲ್ಲ, ಬರೀ ಮಲ್ಲಮ್ಮ ನಿಂತಿರೋದನ್ನ ನೋಡೋದು.
ಕಮೆಂಟ್ ಯಾರೋ ಹಾಕಿದ್ರು, ಮಲ್ಲಮ್ಮನ್ನ ನಿಲ್ಲಿಸ್ಕೊಂಡು ಮಾತಾಡ್ತಿರಲ್ಲ ಸರ್, ಅವ್ರಿಗೂ ಒಂದು ಚೇರ್ ಕೊಡಿ ಅಂತ. ಆ ಚೇರ್ ನಿಮ್ಗೆ ತಾನೇ ತಂದಿಟ್ಟಿರೋದು?
ನಮಗೆ ತಂದು.
ನೀವು ಕೂತಿಲ್ಲ ಅಂದ್ರೆ ನಾವೇನ್ ಮಾಡೋದು?
ಎಲ್ಲ ನಮಗೆ ರೀ. ಅವ್ರಿಗೇನ್ ಗೊತ್ತಾಗ್ತಾರ ಅಲ್ಲಿ?
ಅಲ್ವಾ? ಅಲ್ಲ ಮಲ್ಲಮ್ಮ, ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಇಡ್ತಾರಲ್ಲ ಕಮೆಂಟು.
ನೋಡ್ರಿ.
ಏನ್ ಮಲ್ಲಮ್ಮ, ಅವ್ರು ಹೇಳಿದ್ರೆ ಏನೋ ಸ್ವಲ್ಪ ಭಯ ಪಟ್ಕೊಂಡಿದ್ದಾರೆ ಅಂತ.
ಯಾರು ಹೇಳಿದ್ರು?
ಏನಾಯ್ತು?
ಏನಿಲ್ಲ. ಭಯ ಏನಿಲ್ಲ ರೀ.
ಚೆನ್ನಾಗಿ ಮಾತಾಡಿ. All the best.
Thank you ಹೇಳಿ.
Thank you ರೀ.
ಹ್ಞೂ.
Thank you.
But ಯಾಕೋ ನರ್ವಸ್ ಆಗಿದ್ದೀರಲ್ಲ?
ಇಲ್ಲ ರೀ, ಏನು.
ಬಾಕಿ ದಿನ ಎಲ್ಲ ಚೆನ್ನಾಗಿ ನಗ್ನಗ್ತಾ ಇರ್ತೀರಾ.
ಚೆನ್ನಾಗಿದ್ದೀರಲ್ಲ, ನಗ್ ನಗ್ತಾ.
ಜೋಶ್.
ಜೋಶ್.
ಹಿಪ್ ಹಿಪ್ ಹುರ್ರೆ ಅಂತ ಹೇಳ್ಬೇಕು.
ಹಾಂ.
ನಾನು ಹಿಪ್ ಹಿಪ್ ಅಂತ ಹೇಳ್ತೀನಿ, ನೀವು ಹುರ್ರೆ ಅಂತ ಹೇಳ್ಬೇಕು.
ಹಾಂ. ಓ, ಚೆನ್ನಾಗ್ಯದ್ರಿ.
ಸೂಪರ್ ಆಗಿದೆ.
ಹಾಂ, ಇಷ್ಟ ಆಯ್ತು ರೀ.
ಅದೇ ಸೀರೆ ಚೆನ್ನಾಗಿದ್ದಾಗ ಮುಖದಲ್ಲಿ ನಗು ಇರಬೇಕು.
ಹ್ಞೂ, ಸೀರೆ ಚೆನ್ನಾಗೈತೆ ರೀ.
ನಾನು ಹಿಪ್ ಹಿಪ್ ಹೇಳ್ತೀನಿ, ನೀವು ಹುರ್ರೆ ಅಂತ ಹೇಳ್ಬೇಕು.
ಆಗಿಂದಾಗೆ ತಂದು ಮೇಡಮ್ ಜಂಪರ್ ಹೊಲ್ಸಿದ್ರಿ, ಕುಚ್ಚು ಕಟ್ಟಿದ್ರಿ.
ಹಾ, ಮಾಡಾರೆ. ಗುಡ್, ಸೂಪರ್ ಆಗಿದೆ.
ಆಗಿಂದಾಗ ತಂದು ಉಡ್ಸಿದ್ರಿ.
ಓಕೆ, ಜೋಶಲ್ಲಿದ್ದೀರಾ?
ಹಾಂ.
ಹುರ್ರೆ ಅಂತ ಹೇಳ್ಬೇಕು.
ಹ್ಞೂ, ಉರ್ರಿ ಅಂತೇಳಿ.
Hip hip hip.
ಇಪ್ಪಿ ಪುರ್.
Hip hip hurray.
ಇಪ್ಪಿ ಪುರ್ರೆ.
Hip hip hurray.
ಇಪ್ಪಿ ಪುರ್ರೆ.
Okay, ಇವಾಗ ನೋಡಿ, ಇವಾಗ ಕರೆಕ್ಟ್ ಆಗಿದ್ದೀರಾ.
ಹಾಂ.
All the best.
ಏ ಬೆಸ್ಟ್. ಮೇಕಪ್ ಎಷ್ಟು ಹಚ್ಚಾರಲ್ರಿ ಸರಿ.
ಎಲ್ಲಿದೆ ಮೇಕಪ್ಪು?
ಹ್ಞೂ ಹ್ಞೂ ರೀ.
ಎಷ್ಟು ಚೆನ್ನಾಗಿ ಅನಿಸ್ತಿದ್ದೀರ ಮಲ್ಲಮ್ಮ.
Makeup ಹಚ್ಚಿಲ್ಲ, ಅದು ಲೈಟ್ಗೆ.
ಬೆಳ್ಳಗೆ ಭಾಳ ಕಾಣಲ್ರ. ಹೌದ್ರಾ?
ಅವ್ರು ನೋಡಿ ಹೊಳಿತಾ ಇದ್ದಾರೆ.
ಹ್ಞೂ, ಅವ್ರು ಬೆಳ್ಳಗದಾರ ಕಾಣ್ತಾರೆ.
ಇದೇನು ಮಲ್ಲಮ್ಮ ಇದು?
ಯಾವ್ದು ರೀ?
ಇದು
ಅದು sound box.
Sound box.
Mike sound box ಅಲ್ಲ ಮಲ್ಲ.
Sound box ಅಲ್ಲ, ಮೈಕ್ ಅಂತಾರ.
ನಮ್ಮ ಕಡೆ ಸೌಂಡ್ ಬಾಕ್ಸ್ ಅಂತಾರೆ. ಹಾಂ,
ಅವ್ರ ಕಡೆ ಬೇರೆ, ನಮ್ಮ ಕಡೆ ಬೇರೆ.
ನಮ್ಮ ಕಡೆ ಬೇರೆ, ಈ ಕಡೆ ಬೇರೆ ರೀ. ಅಲ್ಲ ರೀ.
ಹಾಕೊಳ್ಳಿ.
ಅದೇನದು ಕೊಡೆ ಅಲ್ಲಿ ಮೇಲೆ?
ಯಾವ್ದು ರೀ? ಅದು ಛತ್ರಿಕಿ.
ಛತ್ರಿ.
ಹ್ಞೂ, ಛತ್ರಿ ಕೊಡಿ.
ಪ್ಯಾಂಟ್ ಕಟ್ ಮಾಡ್ಕೊತಾರ ಬಿಡಿ.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕಂತೆ.
Camera, lights.
Action.
Action.
ಇದು ಲವ್ ಅರೇಂಜ್ ಮ್ಯಾರೇಜ್ ಮಲ್ಲಮ್ಮ?
ಅಂದ್ರೆ ಲವ್ ಏನು ಪವ ಏನೂ ಇಲ್ಲ ರೀ ನಮ್ಮದು.
ನೀವು ನನ್ನ ಪಾಡ್ಕಾಸ್ಟ್ ಬಂದಿದ್ದಕ್ಕೆ.
ನಾವು ನಮ್ಮ ಪಾಡ್ ಕಷ್ಟ ಬಂದಿದ್ದು ರೀ.
ಭಾಳ ಕಷ್ಟ. ಅವಾಗ ಎಲ್ಲ ಟೈಮಲ್ಲೂ she spontaneous, ಈ ಥರ ಮಾತಾಡ್ತಾರೆ. ನೀವೇನಾದರೂ 24 ಅವರ್ಸ್ ಏನಾದರೂ ಕ್ಯಾಮ್ರಾ ಆನ್ ಮಾಡಿಬಿಟ್ರೆ ನಿಮಗೆ ದಿನದಲ್ಲೊಂದು 100 ವೀಡಿಯೋಸ್ ಮಾಡ್ಬೋದು.
ಒಂದೊಂದು ರೀಲ್ಗೆ ಇನ್ಸ್ಟಾಗ್ರಾಮ್ ಅವ್ರು 1 ಲಕ್ಷ ಕೊಡ್ತಾರೆ ದುಡ್ಡು.
ಸುಮ್ಮ ಸುಮ್ಮನೆ ಯಾರು ದುಡ್ಡು ಹಾಕ್ತಾರೆ?
ಅಲ್ವಾ?
ಹ್ಞೂ.
ಅಲ್ಲ, ದುಡ್ಡು ಇನ್ ಕೇಸ್ ಬರ್ತಿದ್ರೆ ನಾನು ನಿಮಗೆ ಕೊಡ್ತೀನಾ?
ಹ್ಞೂ, ಕೊಡ್ತೀರಿ.
ಕೊಡ್ಬೋದಾ?
ಹ್ಞೂ, ನಂಬಿಕೆ ಇದೆ ರೀ.
ನಂಬಿಕೆ ಇದೆಯಾ ನಿಮಗೆ?
ನೀವು ಕುಲ್ಕನ್ ಮೇಡಮ್ ಅವ್ರು ಕೊಡ್ತಾರೆ. ಜೋರಾಗಿ ಬಿಡಿ, ಜೋರಾಗಿ ಬಿಡಿ.
ಚುರುಕು ಅಂತ ಗೊತ್ತಾಗ್ತಿತ್ತು. ಆ ಮೇಸ್ತ್ರಿ ಕಲ್ಲು ತನ್ನಿ ಅಂದರೆ ಅವ್ರು ಮಣ್ಣು ತಗೊಂಡೋಗೋರು.
ಬಿಳಿ ಹೊಲ ಕರಿ ಬೀಜ ಬಿತ್ತವು ಬೆಲೆ ಜಾಣ.
ಬಿಳಿ ಹೊಲ ಕರಿ ಬೀಜ.
ಕ್ಲೂ ಕೊಡಿ.
ಎಲ್ಲರ ಹತ್ರ ಅದ, ನಿಮ್ಮ ಹತ್ರ ರೀ. ಇಲ್ಲಿ ಎಲ್ಲರೂ ಕೂತಾರೆ, ಎಲ್ಲರ ಹತ್ರ.
ಎಸ್.
ಹೌದಾ?
ಎಸ್ ಎಸ್, you correct.
ಓ ನೈಸ್.
ಹೆಂಗೆ ನಿಮ್ಗೆ ಯಾವ ಸಂಬಂಧ? ಏನಾಗ್ಬೇಕು ಮಲ್ಲಮ್ಮನ ನಿಮಗೆ?
ನಮಗ್ರೆ ಮಗ ಆಗ್ಬೇಕ್ರಿ.
ಹ್ಞೂ.
ಸೊ ಈಗ ನಿಮ್ಮ ಇನ್ಸ್ಟಾಗ್ರಾಮ್ ರೀಲ್ ನೋಡ್ತಿರೋರು ಇವತ್ತು ಈ ಪಾಡ್ಕಾಸ್ಟ್ ನೋಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ಏನು ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ?
ಏನು ಹೇಳ್ಬೇಕ್ರಿ? ಗುಡ್ ಬಾಯ್ ಅಂತ ಹೇಳ್ಬೇಕ್ರಿ.
ಅಯ್ಯೋ, ಅವ್ರು ನಿಮ್ಮ ಫ್ಯಾನ್ಸ್ ಮಲ್ಲಮ್ಮ, ಹೇಳಿ ಲವ್ you.
ಹಾಂ, ಹಂಗೆ ಹೇಳಿದ್ರೆ ಬೈತಾರೆ ನಮ್ಮ ಕಡೆಗೆ. I love you ಅಂದ್ರೆ.
ಸ್ವಲ್ಪ ಕುಳ್ಳಿ ಥರ ಮಾಡಿ.
ಅಯ್ಯಯ್ಯಯ್ಯ, ಆಯ್ತು ಇಬ್ರು. ಮಲ್ಲಮ್ಮ ಜಂಪ್ ಮಾಡ್ತೀರಿ ಈಗ?
ಆ ಜಂಪ್ ಮಾಡಿದ್ರೆ
ಜಂಪ್.
ಮಾಡ್ರಿ ಜಂಪ್.
ಮೇಡಮ್ ಒಂದು ಮಾಡ್ಲಾರೆ.
ಮಾಡ್ರಿ ಜಂಪ್.
ಎಲ್ಲಿ ಮಾಡ್ತೀರಾ?
ಹಾರಿ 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 ಮಲ್ಲಮ್ಮ.
ಆಯ್ತಲ್ರಿ, ಪಾಡ್ಕಾಸ್ಟ್ ಎಲ್ಲ ಮಾತಾಡಿ ಎಲ್ಲ ಆಯ್ತು.
ಎಲ್ಲ ಆಯ್ತು ರೀ.
ಹೆಂಗನ್ಸ್ತು ಮಲ್ಲಮ್ಮ?
ಚೆನ್ನಾಗಿ ಅನಿಸ್ತೀರಿ ನಮಗೆ ಮಾತ್ರ. ನಿಮ್ಗೆ ಹೆಂಗೆ ಅನಿಸ್ತಾ? ಯಾರಿಗೆ ಜನರಿಗೆ ಹೆಂಗೆ ಅನಿಸ್ತು?
ನನಗೂ ಒಂಥರ ಚೆನ್ನಾಗಿ ಅನಿಸ್ತು. ಅಂದರೆ ಎಲ್ಲ ಮಾತಾಡೋಕ್ಕಾಗಿಲ್ಲ, ಕೆಲವೊಂದು ನೆನಪು ಆಗಿಲ್ಲ. ನಿಮಗೂ ಎಲ್ಲ ಹೇಳ್ಕೊಳ್ಳೋದಕ್ಕೊಂದು ಅವಕಾಶ ಸಿಕ್ತು. ರಾಜೇಶ್ ಸರ್ಗೆ thanks.
Rajesh ಸರ್ಗೆ thanks.
Also ಅವರಲ್ಲಿ ಎಡಿಟಿಂಗಲ್ಲಿ ಮಾಡೋರು ಸ್ವಲ್ಪ ನಿಮ್ಮ ಫ್ಯಾನ್ಸ್ ಇದ್ದಾರಂತೆ, ನಿಮ್ಮನ್ನ ಇಷ್ಟ ಅಂತೆ ಅವರೆಲ್ಲ. ಅವ್ರಿಗೂ thanks ಹೇಳ್ಬಿಡಿ. ನಂಗೆ ಅವ್ರ ಹೆಸರು ಗೊತ್ತಿಲ್ಲ, ಅವ್ರಿಗೂ thanks ಹೇಳಿ. ಅವ್ರು ಆ್ಯಕ್ಚುಲಿ ಒಂದ್ಸಲ ಕಾಲ್ ಮಾಡಿದಾಗ ಮಾತಾಡಿದ್ದೆ ನಾನು ಹಾಗೆ.
ಅವ್ರಿಗೆ thanks ರೀ.
ಅವ್ರಿಗೂ thanks.
ಅವ್ರಿಗೆ thanks.
ಅಂದರೆ ನಿಮ್ಮ ಲೈಫ್ ಬಗ್ಗೆ ಇಲ್ಲಿ ತನಕ ಹೇಳಿದ್ರ ಯಾರ ಜೊತೆನಾದರೂ ಹೇಳ್ಕೊಂಡಿದ್ರ ನೀವು?
ಅಲ್ಲೇ ಎಲ್ಲಿ ಹೇಳ್ಕೊಂಡಿಲ್ಲ ರೀ.
ಎಲ್ಲೂ ಹೇಳ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್.
ಹಾಂ, ಇದೇ ಫಸ್ಟ್ ಟೈಮ್. ಅಲ್ಲಲ್ಲಿ ಅಲ್ಲಿ ಊರಾಗೆಲ್ಲ ಗೊತ್ತಿರ್ತೈತೆ ರೀ.
ಊರಲ್ಲೆಲ್ಲ ಗೊತ್ತಿರೋ ವಿಷಯನೇ ನಿಮ್ಮದು.
ಮತ್ತೆ
ಅಂದ್ರೂ ಅಂದರೆ ನಿಮಗೆ ಒಂದ್ಸಲ ಒಂಥರ ಮನಸ್ಸು ಹಗುರ ಅನಿಸ್ತಾ ಇದೆಯಾ?
ಮತ್ತೆ ಒಂದ್ಸಲ
ಒಂಥರ ಎಲ್ಲ ಮಾತಾಡಿ ಹೇಳ್ಬಿಟ್ಟು. ಹ್ಮ್ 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 ಆಲ್ಸೋ ಮಲ್ಲಮ್ಮ ಅವರಿಂದ ಯಾವ್ಯಾವ ಥರದ ಕಂಟೆಂಟ್ ನಿಮಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಏನೇನೇನೇನು?
ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ,
ಖುಷಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಪಕ್ಕದಲ್ಲಿರೋ ಬೆಲ್ ಐಕನ್ನ
ಪಕ್ಕದಲ್ಲಿರೋ ಬೆಲ್ ಐಕನ
ಪ್ರೆಸ್ ಮಾಡಿ,
ಪ್ರೆಸ್ ಮಾಡಿ,
ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ.
ಅಷ್ಟೇ.
ಅಷ್ಟೇ.
Okay, see you guys.
See you guys In next video.
in next video. Okay, bye.
Okay, bye.
Good bye ಹೇಳ್ಬೇಡಿ, ಮತ್ತೆ ಬರಲ್ಲ ನೋಡಕ್ಕೆ. <laughs> Okay guys, see you soon.
Okay guys,
See you soon.
See you soon.
ಒಂದು ಇದು ಕೊಡಿ ಎಲ್ರಿಗೂ. ಹುಡುಗರೆಲ್ಲ ನೋಡ್ತಾ ಇರ್ತಾರೆ.
ನೀವು ಕೊಡಂದ್ರಲ್ಲ.
ಏನ್ ಮಾಡೋದೀಗ?
ತೆಗೆದ್ಬಿಡ್ರಿ ಅದನ್ನ.
ಹಾ.
ಸಣ್ಣ ಹುಡುಗರು ಕೊಟ್ರೆ.
ಸಣ್ಣ ಹುಡುಗರಿಗೆ ಕೊಟ್ಟೆ. ಎಲ್ರಿಗೂ ಫ್ಲೈಯಿಂಗ್ ಕಿಸ್ ಅಷ್ಟೇ.
ಅಷ್ಟೇ.
ಬಾಯ್.
ಬಾಯ್ ಬಾಯ್.